ಇಲ್ಲಿಕಂದ್ರೆ ಮಾವರು ಮಾಡ್ತಾರೆ, ನಾ ಮಾಡ್ತೀನಿ, ಮಾವ ತಿಂತಾರೆ, ನಾವಿಬ್ಬರು ಕೂಡಿ ಮಾಡಿ ತಿಂತೇವು. ನಾವು ಹೆಂಗಿದ್ದೇವೆ ನೋಡಿ ಜೋಡಿ ಮ್ಯಾಗ. ನಮ್ಮ ಕೈಯಾಗಿಲ್ಲ. ಅವ ಮ್ಯಾಲೆ ಅವ ಯಾವಾಗ ಟ್ರೈನ್ ಟಿಕೆಟ್ ಕೊಡ್ತಾನೆ, ಅವಾಗ ಯಾರ್ಯಾರ್ದು ಬುಕ್ ಆಗುತ್ತೆ ಅನ್ನೋದು ಯಾರ್ಯಾರಿಗೆ ಗೊತ್ತಿಲ್ಲ. ಆ ಪಾರಚಿವನ್ ಕರ್ಕೊಂಡು ಅದು ಸಾಯಿ ಕಾಲಕ್ಕೆ ಮುಂದೆ ನೋಡಕ್ಕೆ ಬರ್ತೈತಿ. ಅವ್ರು ಸಾಯತನ ಹೆಂಡ್ರಿಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅನ್ನಂಗೆ ಆತ ಏನ. ಈ ತಿಂಗಳದಾಗ ಒಂದು ಮೂರು ನಾಲ್ಕು ರೀಲ್ಸ್ ಮಾಡ್ಯಾರಿ, ಕಾಟದ ಮ್ಯಾಗ ಕುಂತು ಬಾರ ಅತ್ತಿ ಅನ್ನನ.
ಹೋಲಿಲ್ಲ, ಒಂದು 4 ದಿನ ಇದ್ದು ಬರಬೇಕು. ಮೊಮ್ಮಗಳು ಮುಂಜಾನೆ ಸಾಲಿಗೆ ಹೋಗುತ್ತಾ.
ಎಲ್ಲರಿಗೆ ನಮಸ್ಕಾರ. ಈ ಅಮ್ಮ ಏನೋ ನಾನು ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡ್ರು ಹಂಗೆ ಎಲ್ಲರ ಜೋಡಿನೂ ಮಾತಾಡ್ತಾಳೆ ಅಂತ ಅನ್ಕೊಂತಿರ್ಬೇಕು ರೀ. ಜೀವಕ್ಕೆ ಬಂದು ಯಾವ ಅಲ್ಲಿ ಅಂದ್ರೆ ಬಿಡಂಗಿಲ್ಲ. ಬರು ಬರುವ ಹೋಗು ಹೋಗುವ. ನಾವು ಸಾಯ್ಬೇಕಂದ್ರೆ ಚೀಟಿ ಟಿಕೆಟ್ ಕೊಡಂಗಿಲ್ಲ. ನಾವು ಅಲ್ಲೆಪ್ಪ ಅಂದ್ರೆ ಟಿಕೆಟ್ ಕೊಡೋದು ಅವ ಮ್ಯಾಲಿ ಬಸ್ಟಿನವ್ರಿ, ಟ್ರೈನ್ನವ ಅವ ನಮಗೆ ಬಿಡಂಗಿಲ್ಲ. ಅದ್ರ ಸಲುವಾಗಿ ಒಂದು ಮಾತು ಹೇಳ್ತೀನಿ. ನಾನು ಮೊನ್ನೆ ಹೇಳ್ಬೇಕಂದೆ, ಯಾಕಪ್ಪ ಮತ್ತು ಅವ್ರ ಮನ್ಯಾಗ ತ್ರಾಸ ಏನರ ಅನ್ಕೊಂಡಾರ ಅಂತೇಳಿ. ಹಿರಿಯರು ಒಂದು ಮಾತು ಹೇಳ್ತಾರೆ ನೋಡ್ರಿ, ಹುಟ್ಟು ಉಚಿತ, ಸಾವು ಖಚಿತ. ಹುಟ್ಟುವಾಗ ಇದನ್ನ ಎಲ್ಲರೂ ತಲೆಯಾಗ ಇಟ್ಕೋರಿ. ನಾವು ಅಂಕರ್ ಇಟ್ಕೊಂಡ ಜೀವನ ಮಾಡಕತ್ತೀವಿ. ಯಾಕಂದ್ರೆ ನಾವು ಅಂಥದ್ದೊಂದು ಅಣ್ಣನ ಕಳ್ಕೊಂಡೀವಿ. ನಮ್ಮ ಅಣ್ಣ ಇವತ್ತು ಬರ್ತಾನೆ, ನಾಳೆ ಬರ್ತಾನೆ, ನಮ್ಗೆ ಅದನ್ನು ತರ್ತಾನೆ, ಇದನ್ನು ತರ್ತಾನೆ ಅಂತ ನಾವು ದಾರಿ ಕಾಯ್ದ್ರಾಗ ನಮ್ಮ ಅಣ್ಣಗೆ ಬಿದ್ದಾನ, ಕಾಲು ಮುರ್ದೈತೆ ಅಂತ ಒಮ್ಮೆ ಹೇಳಿದ್ರು, ಕೈ ಮುರ್ದೈತೆ ಅಂತ ಒಮ್ಮೆ ಹೇಳಿದ್ರು, 3 ದಿನಕ್ಕೆ ಹೆಣ ತಂದು ಮನೆ ಮುಂದೆ ಇಟ್ಟರು. ಅವತ್ತು ಇಲ್ಲಿಂದ ಜೀವನದಾಗ ಏನಿಲ್ಲ ಅಂತ ತಿಳ್ಕೊಂಡಿವಿ ರೀ. ತಿಳ್ಕೊಂಡಿವಿ ಅಂದರು ಎಂಟಣೆ ರೊಕ್ಕ ಬಿದ್ದರೆ ಯಾರೂ ಬಿಡಂಗಿಲ್ಲ, ಎಂಟಣೆ ಯಾರೂ ಕೊಡ್ಲಿಕ್ಕೆ ನಾವು ಸುಮ್ಮ ಇರಂಗಿಲ್ಲ. ಆ ಟೈಪ್ ಇರ್ತೈತೆ ರೀ. ಇರಲಿ ತನ ಎಲ್ಲರಿಗೂ ಅದು ಬೇಕಲ್ರಿ. ಅದ್ರ ಸಂಬಂಧ ಅಂತನೇ ಎಲ್ಲರೂ ಬಡ್ದಾಡ್ತೀವಿ, ಅದ್ರ ಸಂಬಂಧ ಅಂತನೇ ಎಲ್ಲರೂ ಮಾಡ್ತೀವಿ. ಅದಕ್ಕೊಂದು ಮಾತು ಹೇಳ್ತೀನಿ ರೀ ನಾನು. ನಾವು ಮೊನ್ನೆ ಮಂಗಳವಾರ ದಿನ ಅಲ್ಲಿಂದ ಬಂದ್ವಿ. ಬರಬೇಕಾದಂಥ ವಿಷಯ ಬಂತು. ವಿಷಯ ಅನ್ನಕ್ಕೇನು ರೀ, ಸೃಷ್ಟಿ ಪೇಪರ್ ಅದಾವಂದರು, ಬಿಟ್ಟರೆ ನಡಿತೈತೇನು ಅಂತೇಳಿ ಮೇಡಮ್ರಿಗೆ ಫೋನ್ ಹಚ್ಚಿ ಕೇಳಿದ್ವಿ. ಏ ನಡೆಯಂಗಿಲ್ಲ ರೀ, ಪೇಪರ್ ಬರೆದು ಬಿಟ್ರಿ ಅಂದ್ರೆ ಮುಂದೆ ದೊಡ್ಡ ಎಕ್ಸಾಮ್ದಾಗ ಮಾರ್ಕಸ್ ಅದೆಲ್ಲ ಕಮ್ಮಿ ಆಕ್ಕವು, ಬಿಡಕ್ಕೆ ಬರಂಗಿಲ್ಲ ಅಂದರು. ಇರ್ಲ್ಯವ, ಒಂದು ವರ್ಷ ತನಕ ಕಲಿ ಮಾತು ಹೊಕ್ಕೀವಿ, ನಮ್ದರ ಏನೈತಿ, ಅಲ್ಲಾರ ಮೊಮ್ಮಗಳು ಮಾಡ್ತಾಳೆ, ನಾವು ಉಣ್ತೀವಿ ಅಂತೇಳಿ ನಾವು ಎದ್ದು ಬಂದೀವಿ ರೀ. ಬರೋ ದಿನ ಏನಾಯ್ತು ಅಂದ್ರೆ ರೀ, ಜಯ ಮೌಸಿ ಅಂತ ಅದಾಳೆ ರೀ, ಅಲ್ಲೇ ನಮ್ಮ ಸವಿತಾರಿಗೆ ಅತ್ತೆ ಆಗಬೇಕು ನೋಡಿರಿ ಎಲ್ಲರೂ. ಅವ್ರಿಗೆ ಆರ್ಟ್ ಆಗೈತೆ ರೀ, ಪೂರ್ತಿ ವಯಸ್ಸಾಗೈತೆ ರೀ, ಬಾಯಾಗ ಹಲ್ಲಿಲ್ಲ, ತೆಳ್ಳಗೆ ಅಂಥವ್ರಿಗೆ ಆರ್ಟ್ ಆಗೈತಿ. ಇಲ್ಲಿಂದ ಹಿಡಿದು ಇಲ್ಲಿ ತನಕ ಎದೆ ಸೀಳ್ಯಾರ. ಈ ತೊಡೆಯನ ಚರ್ಮ ಅವ್ರು ಹೇಳಿದ್ರು, ಈಗ ಎದ್ದು ಕುಂತಾರ, ತೊಡೆಯನ ಚರ್ಮ ತೆಗೆದು ಈ ಎದ್ಯಾಗ ಹಾಕಿ ಆಪ್ರೇಷನ್ ಮಾಡ್ಯಾರಂತ್ರಿ. ಇನ್ನೂ ಇಷ್ಟು ಅಗಲ ಪಟ್ಟಿತ್ತು, ಇನ್ನು 4 ದಿನಕ್ಕೆ ಬಿಚ್ಚಿಸ್ಕೊಂಬರಕ್ಕೆ ಹೊಕ್ಕೀವಿ ಬಾಯಿ ಅಂತ ಹೇಳಿದರು. ಆಕಿನ ಮಾತಾಡ್ಸೋಕೆ ಹೋಗೋ ಟೈಮ್ದಾಗ, ಏ ಮಾವ ಏನು ಮಾಡ್ತಿದ್ದೀರಿ ಅಂತೇಳಿ ನಮ್ಮ ಸವಿತಾ ಪಾರವ ಮಮ್ಮಿ ಅವ್ರ ಮನ್ಯಾಗ ಹಣಿಕೆ ಹಾಕಿದ್ಲು. ಕೈಯಾಗ ಹಿಂಗೆ ಮೊಬೈಲ್ ಹಿಡ್ಕೊಂಡು ಕಾಟನ್ ಮ್ಯಾಗ ಪುಣ್ಯಾತ್ಮ ನೋಡ್ತಿದ್ದನ್ ರೀ. ಏ ನಿಮ್ಮ ಅತ್ತಿಲ್ಲ ಅಫ್ಜಲ್ಪುರ್ಕ್ ಹೋಗ್ಯಾಳ, ಅವ್ರ ಅಪ್ಪಗೆ ಆರಾಮಿಲ್ಲ, ಮಾತಾಡ್ಸಕ್ಕೆ ಹೋಗ್ಯಾಳ ನನ್ನ. ಹಾಂ ಹಾಂ ಆಯ್ತು ತಗೋರಿ ಅಂದು ನಾನು ಸವಿತಾ ಜಯ ಮನುಷ್ಯರ ಮನೆಗೆ ಹೋಗಿ ಮಾತಾಡಿಸಿ ಮನೆಗೆ ಬಂದೀವಿ. ಮನೆಗೆ ಬರೋದ್ರಾಗ ಏ ಶಿವು ಕಾಕ ಬಂದ, ಶಿವು ಕಾಕ ಬಂದ ಅಂತೇಳಿ ಎಲ್ಲರೂ ನಮ್ಮ ಹುಡುಗರು ಕುಣ್ದಾಡಕತ್ತಿದ್ರು. ಯವ್ವ ಬಂದ ಅಂತೇಳಿ ನಾ ಗ್ಯಾಲ್ರ್ಯಾಗ ನಿಂತು ಹಣಿಕೆ ಹಾಕಿದ್ರಾಗ ಶಿವು ಗಾಡಿ ಅದು ಹೊಳ್ಳಿಸ್ಕೊಂತಾರಲ್ರಿ, ಹಂಗೆ ಹೊಳ್ಳಿಸ್ಕೊಳಕತ್ತಿದ್ದ. ಈ ಮೊನ್ನೇನು ಸೊಲ್ಲಾಪುರದಾಗ ತೀರ್ಕೊಂಡಾರಲ್ರಿ ಆ ಕಾಕಾರು, ಆ ಪೂರ್ತಿ ಕಣ್ಪೂರ್ತ ನನ್ನ ಕಣ್ಣಾಗ. ಯಾಕೆ ನಾನು ಅವನ್ನ ಅಷ್ಟು ದಿಟ್ಟಿಸಿ ನೋಡಿದ್ನಿ ಅಂದ್ರೆ ರೀ, ನಮ್ಮ ಶಿವು ಗಾಡಿ ತೊಗೊಂಡು ಈ ರಸ್ತೆಲಿಂದ ಹಿಂಗೆ ಬಂದು ಇವ್ರಿಗೆ ಪಾರ್ಕ್ನಾಗ ಹಿಂಗೆ ಹೊಳ್ಳಿಸ್ಕೊಳಕ್ಕೆ ರೀ. ಆ ಕಾಕಾರು ಲಿಫ್ಟ್ನಲ್ಲಿಂದ ಇಳಿದು ಹಿಂಗೆ ಹೋಗೋರು ಇವರು. ನಮ್ಮ ಶಿವಂದು ಗಾಡಿ ಹಿಂಗೆ ಬರೋದು, ಈ ಕಾಕಾರು ಲಿಫ್ಟ್ನಲ್ಲಿಂದ ಇಳ್ದು ಹಿಂಗೆ ಹೋಗೋರು. ಹಾಗಾಗಿ ಶಿವು ಬಂದು ಬಂದ ನನ್ನ ಬಗ್ಗೆ ನೋಡಿದಾಗ ದೇವನಂತ ಕಾರು ಹೊಳ್ಳಿಸ್ಕೊಳಕತ್ತಿದ್ದೆ. ಈ ಕಾಕಾರು ಹಳದಿ ಅಂಗಿರಿ ಬಿಚ್ಚಿ ಹಾಕಿರ್ಬೇಕು ಕವಿತಾ ಪಾರ ಮಮ್ಮಿ. ನಾನು ಅಂಕರು ಕಾಕಾನ ಅವತ್ತು ಕಣ್ತುಂಬ ನೋಡೀನಿ. ಅವತ್ತೊಂದಿನ ನಿಮ್ಮ ಮನೆಯವ್ರು ಸಾಯೋದ್ಕಿನ್ನ ಹಿಂದಿನ ದಿನದಾಗ ನೀವು ನಮ್ಮ ಮನೆಗೆ ಬಂದಿದ್ರಿ, ಎಷ್ಟೊತ್ತನ ಕುಂತು ಮಾತಾಡಿದೀವಿ ಕಾಕಾರ ಬಗ್ಗೆ, ನಿಮ್ಮ ಬಗ್ಗೆ. ನಮ್ಮ ಸವಿತಾ ಹುಡುಗಾಟ ಮಾಡಿದ್ಲು. ನಮ್ಮ ಮಾವಾರು ನಮ್ಮ ಅತ್ತಿಗೆ ಚಹಾ ಮಾಡ್ಕೊಡಂಗಿಲ್ಲ, ಚಪಾತಿ ಮಾಡ್ಕೊಡಂಗಿಲ್ಲ, ನಮ್ಮ ಅತ್ತೆ ದಣ್ಕೊಂತಾಳೆ ಅಂತೇಳಿ ನಮ್ಮ ಮಾವಾರು ಹೊರಗೆ ತಂದು ನಮ್ಮ ಅತ್ತಿಗೆ ತಿನ್ನಿಸ್ತಾರೆ ಅಂತೇಳಿ. ಏನು ಮಾಡೋದು ಸೊಸಿ, ನನಗೆ ಆಗ್ಲಿಕ್ಕಂದ್ರೆ ಮಾವಾರು ಮಾಡ್ತಾರೆ, ನಾ ಮಾಡ್ತೀನಿ, ಮಾವ ತಿಂತಾರೆ, ನಾವಿಬ್ಬರು ಕೂಡಿ ಮಾಡಿ ತಿಂತೇವು, ನಾವು ಹೆಂಗಿದ್ದೇವೆ ನೋಡಿ ಜೋಡಿ ಮ್ಯಾಗ ಅಂತ ಹುಡುಗಾಟ ಮಾಡಿ ಆದ್ರಿ ಬೇ ಚಿಗವ್ವ, ನೀವೇನು ತಪ್ಪು ತಿಳ್ಕೊಬೇಡ್ರಿ ಯವ್ವ. ಆವಿಷ್ಯ ಯಾರ ಕೈಯಾಗೈತಿ, ನಮ್ಮ ಕೈಯಾಗಿಲ್ಲ. ಅವ ಮ್ಯಾಲೆ ಅವ ಯಾವಾಗ ಟ್ರೈನ್ ಟಿಕೆಟ್ ಕೊಡ್ತಾನೆ, ಅವಾಗ ಯಾರ್ಯಾರ್ದು ಬುಕ್ ಆಗುತ್ತೆ ಅನ್ನೋದು ಯಾರ್ಯಾರಿಗೆ ಗೊತ್ತಿಲ್ಲ. ನಾ ಕೋಟಿ ದುಡಿತೀನಿ, ನಾ ಭಿಕ್ಷಾಪತಿ ಅದೀನಿ ಅಂದ್ರೂ ಸಾವಿಗೆ ಯಾರೂ ಈಡಿಲ್ಲ. ನಮಗೂ ಬಂದಿಂದ ಒಂಥರ ಅವತ್ತು ಸಂಜೆ ಮಾಡಿ ಮುಂಜಾನೆ ನೀವು ಆದ್ರಿ ಮಮ್ಮಿ, ನಮಗೆ ದೊಡ್ಡ ಅನಾಹುತ ಆತಂದು. ನನಗೊಂದು ತಲೆಯಾಗ ಬೇರೆ ಐತ್ರಿ, ಯಾಕಯ್ಯವ್ವ ಮತ್ತೇನಾತು ಅನ್ನೋದ್ರಾಗನ ಇಲ್ಲ ಮಮ್ಮಿ ಮುಂಜಾನೆ ಹಿಂಗೆ ಮಾವನ್ನ ಅಣಿಕೆ ಹಾಕಿದೆ ಹಿಂಗೆ ಅಂದ್ರಲ್ಲ, ಬಾ ಪಾರಾವತಿ ಮತ್ತೆ ಬಿಟ್ಟು ಗಾಡ್ ಮಾವಾಗಂತಂದ್ವಿ. ಈಗ ಹಿಂಗೆ ಆತು ಮಮ್ಮಿ ಅಂತೇಳಿ ಪೂರ್ತಿ ಅವಲ ಡವಲದಾಗಿದ್ದಳ್ರಿ ಆಕಿ. ಹಿಂಗಾಗೈತಿ ಮಮ್ಮಿ, ನಾ ಫೋನ್ ಇಡ್ತೀನಿ ಅಂತ ಇಟ್ಟು ಹಂಗೆ ಆಕಿ ಓಡಿ ಆದಳ್ರಿ. ಯಾವಾಗಂದ್ರು 7:30 8ರ ಸುಮಾರು ಆಗಿರಬೇಕು. ಹಿಂಗಾಗನ ನೋಡ್ರಿ ಹೇಳ್ತೀನಿ ನಾನು, ಆ ಕಾಕರ್ನ ಹಿಂಗೆ ನಾ ಕಣ್ಪೂರ್ತ ನೋಡೀನಿ. ನೋಡಿ ಸಲಾಗ ನಮಗೂ ಜೀವ ಹಿಂಗೆ ಗಟ್ಟಿ ಮುಟ್ರಿ ನೋಡಿರಲ್ಲ. ಆ ಪಾರಚಿಗವನ್ ಕರ್ಕೊಂಡು ಅದು ಸಾಯಿ ಕಾಲಕ್ಕೆ ಮುಂದೆ ನೋಡಕ್ಕೆ ಬರ್ತೈತಿ ಅವ್ರು ಸಾಯತನ ಹೆಂಡ್ರಿಗೆ ಮಕ್ಕಳಿಗೆ ಮೊಮ್ಮಕ್ಳಿಗೆ ಅನ್ನಂಗೆ ಆತ ಏನ. ಈ ತಿಂಗಳದಾಗ ಒಂದು ಮೂರು ನಾಲ್ಕು ರೀಲ್ಸ್ ಮಾಡ್ಯಾರಿ. ಕಾಟದ ಮ್ಯಾಗ ಕುಂತು ಬಾರ ಅತ್ತಿ ಅನ್ನನ, ಮಾಡ್ರಿ ಮಾವಾರ ಅನ್ನನ. ಎರಡು ಸಲ ಹಿಂಗೆ ಬಳ್ಳು ಮಾಡ್ಯಾನ್ರಿ, ಒಂದು ಸಲ ನಕ್ಕಾನ್ರಿ. ಆ ನಗು ಆ ಬಳ್ಳು ಮಾಡಿದ್ದು, ಆ ಕಾಕ ಹಿಂಗೆ ಸ್ಟ್ರೈಲ್ ಮ್ಯಾಗ ಕಾಟದ ಮ್ಯಾಗ ಹಿಂಗತಿ ಕುಂತಿದ್ದು, ನನಗಂಕರ್ ಹಿಂಗೆ ಆಗೈತೆ ಮಮ್ಮಿ ಅನ್ನನ. ಅದನ್ನ ನೋಡಿ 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 ಕಣ್ಣು ತುಂಬಿಕೊಂಡು ಆ ಚಿಗವ್ವ ಯಾವಾಗ ನೋಡಿದ್ರು ತುರುಬು ತುಂಬ ಹೂವು. ಅವತ್ತು ಒಂದು ಪಾರ್ಕಿಂಗ್ದಾಗ ಅತ್ತಿ ಸೊಸಿ ಸುಮ್ಮ ಹಂಗೆ ಗ್ಯಾಲ್ರಿ ಇದ್ರಾಗ ಹುಡುಗಾಟ ಮಾಡ್ಯಾರ್ರಿ. ಹಿಂಗೆ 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 ಆ ತುರ್ಬಿನ್ಯಾಗ ಹೂವು ಇಷ್ಟು ಚಂದ ಇಷ್ಟು ಲಕ್ಷಣ ಕಾಣ್ತೈತ್ರಿ. ಯಾವಾಗಲೂ ಆಕಿ ತವ್ರ ಮನ್ಯಾಗ ಅಫ್ಜಲ್ಪುರದಾಗ ಸಾವ್ಕಾರ ಮನ್ಯಾನ ಮಗಳಂತ್ರಿ. ಯಾವಾಗಲೂ ಭಾರಿ ಗಚ್ಚು ಒಂದು ಕೊಳ್ಳಾಗ ಅನ್ನು ಇದು ಅನ್ನು ನೋಡಿರಿ. ಏ ನನಗೆ ನೀನು ಹಗಲೆಲ್ಲ ಹಗಲೆಲ್ಲ ಖರ್ಚಿಗೆ ರೊಕ್ಕ ಕೊಡು, ಖರ್ಚಿಗೆ ರೊಕ್ಕ ಕೊಡಬೇಡ ಕೊಡು ಅಂತೇಳಿ ಅನ್ಬೇಡ ನೀನು ಅಂತೇಳಿ ಅವತ್ತು ಪಾರಾಚಿಗವ್ ನಮ್ಮ ಕೂಡ ಮಾತಾಡ್ಯಾಳ್ರಿ.
55-60 ಸಾವಿರ ರೂಪಾಯಿ ಕೊಟ್ಟನಂತ್ರಿ ಕೈಯಾಗ. ಹಾಂ, ನಾ ಹಿಂಗೆ ಹೊಕ್ಕೀನಿ, ನೀ ಖರ್ಚು ಮಾಡು, ಅವಾಗ ಓಡಾಡಬೇಡ ಅನ್ನಂತ. ಮುಂದೆ ಇಂಥವೆಲ್ಲ ಇದು ನಮ್ಮ ಮನುಷ್ಯನ್ಯಾಗ ಅಬ್ಷಿಣಕ್ಕೆ ಅಕ್ರ ಇರ್ತಾವೆ ರೀ, ಆದ್ರೆ ನಮಗೆ ಗೊತ್ತಾಕ್ಕಿರಂಗಿಲ್ಲ. ಅವ ಮರು ಮಾಡ್ತಾನೆ ರೀ, ಕೊಡೋಗ ಎಲ್ಲರಿಗೆ ಏಳಿಸ್ತಾನೆ, ಹುಟ್ಟಿಸಾಗ ಎಲ್ಲರಿಗೆ ಏಳಿಸ್ತಾನೆ, ಎಲ್ಲರೂ ಖುಷಿ ಪಡಿತೀವಿ. ಸಾಯಾಗ ಕಷ್ಟ ಆಗುತ್ತಂತೆ, ಮುಂದಾಗ ಯಾವ ಸೂಚನೆ ನಾವು ಕೊಡಂಗಿಲ್ಲ ರೀ. ನಮ್ಮ ಅಣ್ಣ ಒಂದು ಮಾತು ಹೇಳ್ತಿದ್ದನು ರೀ, ಏನು ಹೇಳ್ತಿದ್ನಂದ್ರೆ ನಮ್ಗೆ ಅದೇ ನೆನ್ಪಾಕತ್ರಿ. ಯಾಕಂದ್ರೆ ನಾವು ಆವಾಗ್ಲಿಂದನೂ ಮರ್ತು ಬಿಟ್ಟಿವಿ ರೀ. ಇದು ಜೀವನದಾಗ ಏನೂ ಇಲ್ಲ ಅನ್ನೋದು ಗೊತ್ತೈತ್ರಿ, ಆದ್ರೆ ಯಾರು ಸುಮ್ಮಿರ್ತೀವಿ ಹೇಳ್ರಿ, ಯಾರು ಸುಮ್ಮಿರ್ತೀವಿ? ಎಂಟಣೆ ರೊಕ್ಕ ಯಾರು ಕೊಡೋದಿತ್ತಂದ್ರೆ ಕೊಡ್ರಿ ಅಂತ ಜಗಳ ಮಾಡ್ತೀವಿ. ಎಲ್ಲಾರ ಎಂಟಣೆ ರೊಕ್ಕ ಬಿದ್ರೆ ಆ ಕಡೆ ಈ ಕಡೆ ಮಂದಿ ನೋಡಿ ಆ ಎಂಟಣೆ ರೊಕ್ಕ ತೊಗೊತೀವಿ. ಯಾಕಂದ್ರೆ ಅದು ದುಡ್ಡು. ನಾವು ಇನ್ನೊಂದಕ್ಕೆ ಉಣ್ಣಾಕ ನಮ್ಮ ಮನ್ಯಾಗ ಕೊಡೋದಕ್ಕೆ, ಚಹಾ ಕುಡಿಯೋದಕ್ಕೆ, ಅವ್ರ ಒಳಗೆ ಹೊರ್ಗೆ ಬರೋದಕ್ಕೆ ಅದನ್ನು ಕುಲ ಛಲ ನಾ ಎಣ್ಸಿಲ್ಲ ರೀ, ನಾ ಎಣಸೇ ಇಲ್ಲ, ನಮ್ಗೆ ಅದು ಗೊತ್ತೇ ಇಲ್ಲ. ಕೆಲವೊಬ್ರು ಮಾಡ್ತಿರ್ತಾರೆ, ಆದ್ರೆ ಬಂಗಾರಕ್ಕೆ ದುಡ್ಡಿಗೆ ಅದಕ್ಕೆ ಕುಲ ಐತಿ, ಇದು ಚಲೋ ಇಲ್ಲ ಅನ್ನಂಥ ಮಾತು ಎಲ್ಲರ ಯಾರಾರ ಮಾಡೀವೇನ ಹೇಳ್ರಿ ನೋಡಮ್ಮ. ಇಲ್ಲ, ಬಂಗಾರದ ಅಂಗಡಿಗೆ ಹೋಗಿರ್ತೀವಿ, ಅದನ್ನು ಯಾರು ನಾ ಮುಟ್ಟಿರ್ತೀನೋ, ನೀ ಮುಟ್ಟಿರ್ತೀರೋ, ಮತ್ತೊಬ್ರು ಮುಟ್ಟಿದ್ದಾರೋ, ಮುಗ್ದೊಬ್ರು ಮುಟ್ಟಿರ್ತಾರೋ, ಇನ್ನೊಬ್ರು ಮುಟ್ಟಿರ್ತಾರೋ, ಅವ್ರು ಮುಟ್ಟಿ ಇಟ್ಟು ಹೋದ್ರೂ ಅದನ್ನು ನಾವು ಮನೆಗೆ ಮದ್ವೆಗೆ ಅಂತ ತರ್ತೀವಿ, ಲಕ್ಷ್ಮಿ ಮಾಡಕ್ಕಂತ ತರ್ತೀವಿ, ದೇವ್ರಿಗೆ ಅಂತ ತರ್ತೀವಿ, ಮಕ್ಳು ಗಂಡ್ರಿಗೆ ತರ್ತೀವಿ. ಅದಕ್ಕೆ ನಾವು ಭೇದ ಭಾವನ ಯಾರು ಮುಟ್ಟ್ಯಾರಂತ ಮಾಡಂಗಿಲ್ಲ ರೀ, ಹೌದಿಲ್ಲ? ದುಡ್ಡು ಇದು ಹಳೇದೈತೆ ಏನು ಹೊಸದೈತೆ, ಯಾರ ಕೈಯಿಂದಿಂದಾರ ಬರಲಿ, ಅಲ್ಲಿ ಮೀನು ಮಾರೋರ ಕೈಯಿಂದ ಇರ್ತೈತಿ, ಮಟನ್ ಕಡೆಯವ್ರ ಕೈಯಿಂದ ಇರ್ತೈತಿ, ನನ್ನಂಥವ್ರು ನಿನ್ನಂಥವ್ರು ಸಣ್ಣವರು ದೊಡ್ಡವ್ರದ್ದು ಎಲ್ಲರ ಕೈಯಾಗೂ ದುಡ್ಡು ಇರ್ತೈತಿ. ಆ ದುಡ್ಡಿಗೆ ಏನರ ನಾವು ಏನೋ ಇದು ಸಣ್ಣದೈತಿ, ಇದು ಹೊಲಸಾಗೈತಿ, ಈ ದುಡ್ಡು ಬ್ಯಾಡಪ್ಪ ಅಂತೀವನ್ರಿ? ಇಲ್ಲ. ಯಾಕೆ ಅನ್ನಂಗಿಲ್ಲ ಹೇಳು? ದುಡ್ಡು ರೀ ಅದು. ಅದು ದುಡ್ಡು ಎಲ್ಲರಿಗೂ ಬೇಕು. ಗ್ರಾಣ್ ಹಿಡಿತಪ್ಪ ನನ್ನ ಮನ್ಯಾನು, ಗ್ರಾಣ್ ಹಿಡಿತೆ ನನ್ನ ಮನ್ಯಾನು, ನೀರು ಚೆಲ್ತೀವಿ, ಪಲ್ಯ ಚೆಲ್ತೀವಿ, ಹಾಲು ಚೆಲ್ತೀವಿ. ಹಾಂ, ಯಾಕ್ರಿ ಅದನ್ನು ಬಂಗಾರ ಒಗಿತೀವ್ಯಾ? ಹಾಂ, ಒಗ್ಯಂಗಿಲ್ಲ. ಯಾಕಂದ್ರೆ ಹಣ ಅಂದ್ರೆ ಹೆಣ ಬಾಯಿ ತೆಗಿತಂತ್ರಿ. ಇದೊಂದು ಹಿರಿಯರು ಶಾಸ್ತ್ರ ಮಾಡ್ಯಾರ, ನಮ್ಮಿಂದನೂ ಅಲ್ಲ ನಿಮ್ಮಿಂದನೂ ಅಲ್ಲ. ಹಿರಿಯರು ಯಾವಾದಾರ ಒಂದು ಯಾಕಾಗಲ್ದಕ್ಕ ನಾವು ಕೇಳ್ತಿರ್ತೀವಿ, ಅವ್ರು ಹೇಳ್ತಿರ್ತಾರೆ. ಅವ್ರು ಹಿರಿಯರು ಹೇಳಿದ್ದ ನಾವು ಪಾಲಿಸ್ಕೊಂತ ಬರಬೇಕು. ಯಾಕಂದ್ರೆ ನೋಡಿರಿ, ಅದು ಪದ್ಧತಿ ಐತಿ. ಏ ಯಾವಾದಾರ ಇಲ್ಲೋ ಮರೆ, ನಮ್ಮ ಮನ್ಯಾಗ ನಮ್ಮ ಅವ್ವಾರು ಹೇಳ್ತಿದ್ರು, ನಮ್ಮ ಅಪ್ಪಾರು ಹೇಳ್ತಿದ್ರು ಅಂತೇಳಿ ನಾವು ನಾಲ್ಕು ಜಾಗಕ್ಕೆ ಹೋಕ್ಕೀವಿ, ನಾಲ್ಕು ತಾಲ್ ಕುಂದಿರ್ತೀವಿ, ನಾಲ್ಕು ಮಂದಿ ಹೇಳಿದ್ದು ಕೇಳ್ತೀವಿ. ಅದೇ ಮಾತನ್ನು ನಾ ತಲ್ಯಾಗ ಇಟ್ಕೊಂಡು ನನ್ನ ಮಕ್ಳಿಗೆ ಹೇಳ್ತೀನಿ, ನನ್ನ ಮಕ್ಳಿಗೆ ಅದೇ ರೂಟ ತೋರ್ಸೀನಿ, ನನ್ನ ಮಕ್ಳಿಗೆ ಅದೇ ದಾರಿನ ಕಲ್ಸೀನಿ, ಅದರಂಗೆ ನಡ್ಕೊತಾರೆ. ಇವತ್ತು ಯಾಕಂದ್ರೆ ಇಟ್ಟಿಟ್ಕ ಇಟ್ಟಿಟ್ಕ ಪಾರವ್ವ ಮಮ್ಮಿ, ಪಾರವ್ವ ಅತ್ತಿ, ಪಾರವ್ವ ಮಮ್ಮಿ, ಕವಿತಾ ಮಮ್ಮಿ, ಜಯ ಮಮ್ಮಿ ಅಂತೇಳಿ ಅವ್ರಿಗೂ ನನ್ನ ಮಗಳು ಅವ್ರಿಗೆ ಸೊಸ್ತೆಯರ ಅವ್ರ ಮನೆ ಸೊಸ್ತೆಯರು ಅನ್ನಂಗನ ಆಕಿನೂ ನಡ್ಕೊಂಡಾಳ, ಅವರು ಹಂಗೆ ನಡ್ಕೊಂಡಾರ. ನಿಮ್ಮ ಹಬ್ಬ ಮಂದಿಗೆ ಅಲ್ಲಿರೋಷ್ಟು ಮಂದಿ ಅತ್ತೆಯರಿಗೆ ನನ್ನ ಕಡೆಯಲ್ಲಿಂದ ನಾ ಧನ್ಯ ಧನ್ಯ ಹೇಳ್ತೀನಿ. ಯಾರು ಯಾವಾಗ ಹೋಕ್ಕಿವೋ, ಯಾರು ಯಾವಾಗ ಬರ್ತೀವೋ ಯಾರಿಗೂ ಸಿಕ್ಕಿಲ್ಲ. ಯವ್ವ ಯಕ್ಕ ಅಂತೇಳಿ ಒಳ್ಳೆ ರೀತಿ ನಾವು ಬದುಕಿ ಹೋದ್ವಿ ಅಂದ್ರೆ ಅದೇ ಒಂದು ನಮ್ಗೆ ಹೆಸ್ರು ಉಳಿಯೋದು. ಈಗ ಏನಂತಾರೆ ಎಲ್ಲರೂ, ಪಾಪ ಜಿಗಿದು ಮಾತಾಡ್ತಿದ್ದಿಲ್ಲ, ಪಾಪ ಹಿಂಗೆ ಆಗ್ಬಾರ್ದಾಗಿತ್ತು. ಯಾರ ಕೈಲಿ ತೊಳಸ್ಕೊಳ್ಳಿಲ್ಲ ಬಳಸ್ಕೊಳ್ಳಿಲ್ಲ, ಪುಣ್ಯ ಸಾವು. ಅವ್ರು ಮಾಡಿದ್ದು, ಗಂಡ ಹೆಂಡ್ತಿ ಮಾಡಿದ್ದು ಪುಣ್ಯ ಆ ಅಪ್ಪಗೆ ತಟ್ತು. ಇದು ಒಂದೇ ದೊಡ್ಡ ಮಾತ್ರಿ ನಾವು ಹೇಳೋದು. ಆದ್ರೆ ಹಂಗೆಲ್ಲ ಆಗಬಾರ್ದಿತ್ತು, ಆ ಚಿಗವ್ವ ಮುಂದೆ ಇರಬೇಕಾಗಿತ್ತು. ಸತಿ ಪತಿ ಅಂದು ಅವ್ರು ಭಾಳ ಚಂದ, ಅವರು ಭಾಳ ಅನ್ಯೋನ್ಯಾಗಿ ಭಾಳ ಚಂದನ ಅವ್ರು ಬದುಕಿದ್ರು. ಏನೇ ಯಾಕಾಗಲಿ ಅವ್ರ ಕಣ್ಣು ಮುಚ್ಚೋ ಕಾಲಕ್ಕೆ ಆ ಚಿಗವ್ವ ಮುಂದಿದ್ಲಂದ್ರೆ ಅವ್ರ ಮನ್ಸಿಗೆ ಅಳಳಿ ಆಕ್ಕಿದ್ದಿಲ್ಲ. ಇದು ನೋಡ್ರಿ ಹೆಂಗೈತಿ, ಅಲ್ಲಿ ತಂದೆಗೆ ಭಾಳ ಸೀರಿಯಸ್ ಅಂತೇಳಿ ಕಣ್ಣು ಮುಚ್ಚಿದ ತಂದೆ ಮಾತಾಡ್ಸಿ ಹೋಗಿ ನಿಮ್ಮ ಅಪ್ಪನಂತ ಇವ್ರು ಕಳಿಸ್ಕೊಟ್ಟಾರ. ಇವ್ರು ಕಳಿಸ್ಕೊಟ್ಟು ಹೋಗಿ ಆ ಚಿಗವ್ವ ತಂದೆ ಕಣ್ಣು ಮುಚ್ಚಿದ್ನಂತ, ನಾ ಬಂದಿನಪ್ಪ ನಾ ಬಂದಿನಪ್ಪ ಅಂದ್ರೆ ಅಲ್ಲೇ ತಂದೆ ಕಣ್ಣು ತೆಗೆದ. ಆ ವಿಷಯ ಒಂದು ದೇವರು ಅವನಿಗೆ ಟಿಕೆಟ್ ಕೊಟ್ಟಿಲ್ಲ. ಅಲ್ಲಿ ತಂದೆ ಕಣ್ಣು ತೆಗೆದು ಮಗಳು ಬಂದಾಳಂತ ನೋಡಿ ಎದ್ದು ಕುಂತಾನ. ಇಲ್ಲಿ ಹೊಳ್ಳಿ ಬರೋದ್ರಾಗ ಎದ್ದು ಕುಂತ ಗಂಡ ಕಣ್ಣು ಮುಚ್ಚಿ ಮಕ್ಕೊಂಡಾನ. ಯಾರಿಗೆ ಇದು ಸಿಕ್ಕೈತ್ರಿ? ಏ ನಿನಗೇನೋ ಆಗ್ಬಾರ್ದು, ಏ ನನ್ನ ಗಂಡ ನೀವು ಯಾರೋ ಕರ್ಕೊಂಡು ಹೋಗ್ಬೇಡ್ರಿ, ನನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ, 1 ಕೋಟಿ ರೂಪಾಯಿ ಕೊಡ್ತೀನಿ ಅಂದರು ಬಿಡ್ತಿದ್ದನ್ರಿ ಅವ ಮ್ಯಾಲೆ. ಅವ ಟಿಕೆಟ್ ಕಳ್ಸೋದಿತ್ತು, ಕಳಿಸ್ಬಿಟ್ಟ. ಅವ್ರ ಅಪ್ಪರ್ದು ಇನ್ನೂ ಟಿಕೆಟು ಮುಂದೈತಿ. ಅವ್ರಿಗೆ ಎಷ್ಟೆಲ್ಲ ತ್ರಾಸು. ಆದರೂ ಇದನ್ನು ಹೇಳ್ಕೊಂಡು ಭಾಳ ನಮ್ಮ ಸವಿತಾನು ಅಳಳಿ, ಯಾಕಂದ್ರಿ ಹಳಳಿ ಮಾಡ್ಕೊಂಡ್ಲು. ಅವತ್ತಿಗೆ ಮಂಗಳವಾರ ದಿನ ಕಾಕಾರ ಸಾಯಿದಿಂದ ವರ್ಷನಲ್ಲೇ ಇನ್ನೊಬ್ಬರು ಮಾವಾರ ಅವ್ರ ಅಣ್ಣ ತಮ್ಮರ್ದಾಗ ಅವ್ರು ತೀರ್ಕೊಂಡಿದ್ರಂತ ಹೊಸ ಅಪಾರ್ಟ್ಮೆಂಟ್ ಬಂದಿಂದ. ಹಿಂಗೆಲ್ಲ ಆಗಬಾರ್ದಾಗಿತ್ತಂತಾರೆ. ಎಲ್ಲರೂ ತಿಳಿದು ನೋಡಿರಿ, ತಿಳ್ಕೊಂಡು ನೋಡಿರಿ, ಉಳ್ಕೊಂಡು ನೋಡಿರಿ. ಇದ್ರಾಗ ಈ ಜೀವನದಾಗ ಕಡ್ದಾಡಿ ಬಡ್ದಾಡ್ದಲ್ಲಿ ಏನೂ ಇಲ್ಲ. ನಾನು ಎಷ್ಟು ಒದರಾಡ್ತೀನಿ ಅಂದ್ರೆ ಅಷ್ಟು ತಾಳ್ಮೆ ತೊಗೋತೀವಿ ನಾವು, ಅಷ್ಟು ಸಹನ ಶಕ್ತಿ ಇರ್ತೀವಿ. ಗುದ್ದಾಡ್ದಲ್ಲೇ ಏನಿಲ್ಲ, ರೊಕ್ಕ ರೂಪಾಯಿ ಇವತ್ತು ಹೋಗುತ್ತೆ, ಇವತ್ತು ಬರ್ತೈತಿ. ನನ್ನವರು ನಿನ್ನವರು ಅನ್ನೋದು ಕಾಯ್ಕೊಂಡು ಉಳಿದ್ವಿ ಅಂದ್ರೆ ಅದು ಎಲ್ಲಿ ತನಾರ ಬಾಳ್ತೈತಿ. ಇಷ್ಟು ಹೇಳ್ಕೊಂತ ಆ ಅಕ್ಕದ ಸತ್ತ ಕಾಕನ ಮನ್ಸಿಗೆ, ಆ ಪಾರ ಚಿಗವ್ವನ ಮನ್ಸಿಗೆ ಆ ದೇವರು ಧೈರ್ಯ ತುಂಬಲಿ ಅಂತೇಳಿ ನಾನು ನಿನಗೆ ಹೇಳ್ಕೊತೀನಿ ಚಿಗವ್ವ. ನೀನು ಭಾಳ ಸೊಸಿದು ಯೂಟ್ಯೂಬ್ ನೋಡ್ತಿದ್ದಿ, ನೀನು ಯೂಟ್ಯೂಬ್ ನೋಡಿದೆ ಅಂದ್ರೆ ಮುಗಿದು ಹೋತವ ಅವ್ರದ್ದು ಅಷ್ಟಿತ್ತು. ಆದರೂ ನೀವು ಮುಂದಿರಬೇಕಾಗಿತ್ತು. ನೀವು ಒಂದು ಚರಿಗೆ ನೀರು ಕೊಟ್ಟು ಯಾಕ್ರಿ ಏನಾತ್ರಿ ಅಂದು ಒಂದು ಗುಟುಕ್ ನೀರು ನೀನು ಹಾಕಿದ್ದೆ ಅಂದ್ರೆ ನಿನ್ನ ಮನ್ಸಿಗೆ ಸಮಾಧಾನ ಇರ್ತಿತ್ತು. ಇದು ಕಾಕ ನಿನ್ನ ಜೀವನಕ್ಕೆ ನೀ ಹೋಗಲ್ಲಿ ತನೂ ಇದು ಒಂದು ಹಳಳಿ, ನಾ ಇರಲಿಲ್ಲಲ್ಲ ನಾ ಇರಲಿಲ್ಲಲ್ಲ ಅಂತೇಳಿ ನಿನಗೆ ಭಾಳ ಹಳಳಿ ಉಳೀತು. ಅವತ್ತು ನಾ ಎಷ್ಟು ನಕಲಿ ಮಾಡಿದೆ ನಿನಗೆ. ಮಂಗಳವಾರ ದಿನ ನಾವು ಊರಿಗೆ ಬಂದೀವಿ, ಸೋಮವಾರ ಏನು ರವಿವಾರ ರೀ ನಂಗೆ ನೆನಪಿಲ್ಲ. ಇವು 2 ದಿನದೊಳಗೆ ಆ ಚಿಗವ್ವ ನಮ್ಮ ಮನೆಗೆ ಬಂದಿದ್ಲು. ಎಟ್ಟತನ ಕುಂತು ಮಾತಾಡಿ, ನೀವು ಗಟ್ರಿ ಇಟ್ಟೆಲ್ಲ ಮಾಡೀರಿ ಅಂದ್ರೆ ನಾಲ್ಕು ಮಕ್ಕಳದು ಮಾಡೋದು ಸಾಣದನ್ರಿ, ಇಡು 10 ಬಾಣೆತನ ಮಾಡೀನಿ ಅಂತೀರಿ, ನಿಮ್ಮದು ಸಾಣದಲ್ಲ ದೊಡ್ಡದ್ರಿ, ನೀವು ಚಂದಾಗ ನಿಮ್ಮ ಆರೋಗ್ಯ ನೋಡ್ಕೊರಿ ಅಂತ ಹೇಳಿದ್ರಿ. ಯಾಕಾಗಲ್ದಕ್ಕಂದೆ. ಏ ಚಿಗವ್ವ ನಿನ್ನ ಕೂಡ ಮಾತಾ ಮುಗಿಲಿಲ್ಲವ, ನೀವು ಹೊಳ್ಳಿ ಬಾ ಅಂತಂದೆ. ಅಯ್ಯ ಬರ್ತೀನಿ ತಗೋರಿ, ನೀವು ಬರ್ರಿ ತಳಗಂದ್ರಿ. ಅವು ಏನು ಬರ್ತಾಳೆ, ನೀವು ಬರ್ರಿ ಅತ್ತೆ, ನಾನು ಯಾಕಾಗಲ್ದಕ್ಕ ನಾಳೆಗೆ ಬರ್ತೀನಿ ಅಂತ ಹೇಳಿದ್ರಿ.
ನಾನು ಅವತ್ತೊಂದಿನ ಇದ್ರೆ ಕಾಕರ್ದಷ್ಟು ನೋಡಿ ಬರ್ತಿದ್ದೆ. ನಮ್ಮ ಅವ್ಸ್ರಕ್ಕೆ ನಾವು ಬಂದ್ವಿ, ಹಿಂಗೆ ಆಗ್ಬಾರ್ದಾಗಿತ್ತು, ಇದಾಗಿ ಹೋಗೈತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಅವರು ಮುಂದೆ ಹೋದ್ರೆ ನಾವು ಹಿಂದೆ ಹೋಗೋದೈತಿ. ನಾವು ಎಷ್ಟು ಕಷ್ಟ ಬಿಟ್ರು ಅವ್ರ ಜಾಗಕ್ಕೆ ನಾವು ಹೋಕ್ಕಿವಿ, ನಮ್ಮ ಜಾಗಕ್ಕೆ ಅವ್ರು ಬರಂಗಿಲ್ಲ. ನಿಮ್ಮ ದುಃಖಿಗೆ, ನಿಮ್ಗೆ ಬಂದಂಥ ಕಷ್ಟಕ್ಕೆ ಆ ದೇವರು ಆ ಪಾರಚಿಗವ್ಗ ಶಕ್ತಿ ಕೊಡಲಿ ಅಂತೇಳಿ ನಾನು ಹೇಳ್ಕೊತೀನಿ ನೋಡ್ರಿ ಇಷ್ಟ. ಯಾಕಂದ್ರೆ ನಾವು ಈ ಕಷ್ಟದಾಗ, ಈ ದುಃಖದಾಗ ತೇಲಿ ಮುಳುಗಿ ಎದ್ದು ಬಿಟ್ಟೀವಿ ರೀ. ಎಷ್ಟೋ ಮಂದಿ ಕಮೆಂಟ್ ಮಾಡ್ತಾರೆ, ಲೈಕ್ ಮಾಡ್ತಾರೆ. ನನ್ನ ಮಕ್ಕಳಿಗೆ ಅಣ್ಣ ತಮ್ಮ ಇಲ್ಲಂದ್ರೂ ಯಾರು ಏನಾರ ತಿಳ್ಕೊಳ್ಳಿ, ಯಾರು ಏನಾರ ಯಾಕೆ ಅಂದ್ಕೊಳ್ಳ್ರಿ, ನಾನು ಒಬ್ಬಾಕೆ ಅಲ್ಲ, ನೀವು ಯೂಟ್ಯೂಬ್ ಮಾಡೋರು ಒಬ್ಬರಿಗೆ ಅಲ್ಲ, ನೀವು ಯೂಟ್ಯೂಬ್ ಮಾಡೋ ಮಕ್ಕಳಿಗೆ ಎಲ್ಲರಿಗೂ ಹೇಳ್ತೀನಿ, ಯೂಟ್ಯೂಬ್ ಮಾಡೋ ತಂಗಿದರಿಗೆ ಎಲ್ಲರಿಗೂ ಹೇಳ್ತೀನಿ. ನಮಗೆ 100 ಮಂದಿ ಅನ್ನಲ್ರಕ್ಕ, ನಾವು 100 ಮಂದ್ಯಾಗ ನಿಂದ್ರಲ್ವ್ಯಾಕ, 100 ಮಂದ್ಯಾಗ ನಾವು ಇರಲ್ವ್ಯಾಕ. ನಮ್ಮ ಆತ್ಮ ಮನಸ್ಸು ನಾವು ಸುದ್ದಿ ಇಟ್ಕೊಂಡಿವಿ ಅಂದ್ರೆ ನಮ್ಮ ಎದುರಿಗೆ 10 ಮಂದಿ ನಿಮ್ಮ ತಾಯಿ ತಂದಿನನ್ಲಿ, ಅಕ್ಕ ತಂಗಿನನ್ಲಿ, ಬಂಧು ಬಳಗದವ್ರು ಅನ್ಲಿ, ಯಾರೂ ಟೆನ್ಷನ್ ಮಾಡ್ಕೊಳ್ಳೋಣಂಥ ಅವಶ್ಯಕತೆ ಇಲ್ಲ. ಅವರಿಗೆ ಅನ್ಬೇಡ್ರಿ ನೀವು ಅಂತ ನಾವು ಹೇಳ್ಬೋದು, ಹೌದಿಲ್ಲ? ಅವ್ರ ಮನುಷ್ಯನ್ಯಾಗ ಏನೈತೆ ಅನ್ನೋದು ನಮಗೆ ಗೊತ್ತಿರಂಗಿಲ್ಲ. ಅನ್ನೋರು ಅನ್ನಲ್ರಕ್ಕ, ಆಡೋರು ಆಡಲ್ರಕ್ಕ, ಅಂದವ್ರು ನಮ್ಮ ಅಂಗಾಲಾಗ, ನಮ್ಮನ್ನು ನೆಂದವ್ರು ನಮ್ಮ ಅಂದಾಗನ್ರಿ. ಯೂಟ್ಯೂಬ್ ಮಾಡ್ದವ್ರಿಗೆ ಮಾತಾಡೋದ್ರಾಗ ಜೈಲು ಬಿಲ್ಲದ ನಾಲ್ಗೆ ಇದು ಯೂಟ್ಯೂಬ್ದಾಗ ಮಾತಾಡಿಬಿಟ್ರೆ ಊರು ಮಂದಿ ನೋಡ್ತಾರೆ, ಒಂದು ಹೆಚ್ಚು ಕಮ್ಮಿ ಆಕ್ಕವು. ಇರ್ಲಿಕ್ಕಂದ್ರೆ ಅದು ಇದ್ರಾಗ ಬದ್ರ ನಿಂತಾಗ ಒಂದು ಹೆಚ್ಚು ಕಮ್ಮಿ ಮಾತಾಡ್ತಿರ್ತೀವಿ. ಯೂಟ್ಯೂಬು ಎಲು ಬಿಲ್ಲದ ನಾಲ್ಗೆ ಅಂತೇಳಿ ಯಾರು ನೀವು ಏನು ಅರಿಬಿಟ್ಟು ಮಾತಾಡಂಗಿಲ್ಲ. ನಿಮ್ಮ ಹೊಟ್ಟೆ ಸಂಕಟಕ್ಕೆ ನಿಮ್ಮ ಯಾವಲ್ಲದು ಒಂದು ದುಡುಕಿನ, ಯೂಟ್ಯೂಬ್ ಒಂದು ದುಡುಕಿ, ಕಸ ತೆಗೆಯೋದೊಂದು ದುಡುಕಿ, ತಿಪ್ಪಿ ಕಸ ಬಳ್ಯೋದೊಂದು ದುಡುಕಿ, ಬಾಜಾರ್ ಕಸ ಬಳ್ಯೋದೊಂದು ದುಡುಕಿ, ಯಾವ ದುಡುಕಿ ಇಲ್ಲ ಹೇಳ್ರಿ. ಒಂದು ನೌಕರಿ ಮಾಡೋರ್ಗೆ ಒಂದು, ಎಲ್ಲರಿಗೆ ಒಂದೊಂದು ದುಡ್ಕಿ ಕೊಟ್ರೆ ಒಂದು 10 ರೂಪಾಯಿ ಹುಟ್ಟುತ್ತೆ ಅನ್ನೋದಕ್ಕೆ ಎಲ್ಲರೂ ಒಂದೊಂದು ಡ್ಯೂಟಿ ಮಾಡ್ತಿರ್ತಾರೆ. ಅವ್ರವ್ರ ಮಾರ್ಗ, ಅವ್ರವ್ರು ಮಾಡೋ ಕೆಲ್ಸದ ಮ್ಯಾಗ ಅವ್ರಿಗೊಂದು ಮಾರ್ಗ ಇರ್ತಾವೆ. ನಮ್ಮ ಸವಿತಾಕ್ಕಗೂ ರಗಡ್ ಮಂದಿ ಹೇಳ್ತೀರಿ, ಏನು ಯಾಕೆ ಅನ್ನಲ್ರಕ್ರಿ ಮೇಡಮ್ಮ, ನಾವು ಅದೀವಿ ರೀ, ನಾವು ಅದೀವಿ ಸವಿತಕ್ಕ ಅಂತೇಳಿ. ಎಷ್ಟು ಮಂದಿ ನೀವು ತಾಯಿ ತಂದೆ ಬಂಧು ಬಳಗ ಸಿಕ್ಕೈತೆ ಅಂದ್ರೆ, ನಾನು ಇವತ್ತು ಮನ್ಯಾಗ, ನಾಳೆಗೆ ಇನ್ನೊಂದು ಮನ್ಯಾಗ ಇರ್ತೀವಿ. ಆ ಶಕ್ತಿ ಮ್ಯಾಗ ನಿಮ್ಮೆಲ್ಲರಿಗೆ ಹೇಳ್ತೀನಿ ನಾನು. ಹಗಲಲ್ಲ ಹಗಲೆಲ್ಲ ಬರೀ ಅಮ್ಮಂದು ಇದೇ ಇರ್ತಂತೀರಿ, ಅದು ಖಚಿತನ ಖರೇ, ಅದ್ರ ಸಲುವಾಗಿ ಅಂತ ಹೇಳೋದು. ಮತ್ತು ಇನ್ನೇನು ಮಾಡ್ಕೊಳಕ್ಕಾಗತ್ತವ, ಏನೂ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ರೀ ಇನ್ನೊಂದು ತಿಂಗ್ಳಪ್ಪತ್ತು ರೀ ನಾವು ಸತಾತ್ ಎಲ್ಲಾರ ಓಣ್ ಕಟ್ನ್ಯಾಗ ಯಾರ ಸತ್ರ ಸುಮ್ಮ ಕುಂದ್ರಂಗಿಲ್ಲ ರೀ, ಯಾರ ಗುದ್ದಾಡ್ಯಾರ ಅಂದ್ರೆ ಸುಮ್ಮ ಕುಂದ್ರಂಗಿಲ್ಲ. ಗುದ್ದಾಡ್ಯಾರ ಅಂದ್ರೆ ನಡ್ಬಾರ್ಕ ಹೋಗಿ ಅವ್ರ ಕೈಲಿ ರಗಡು ಬಿಡಿಸ್ಕೊಳಕ್ಕೆ ಹೋಗಿ ಹೊಡೆತನೂ ತಿಂದೀವಿ, ಪೆಟ್ಟನು ತಿಂದೀವಿ ರೀ. ಎಲ್ಲಾರ ಏನಾರ ಆಗೈತೆ ಅಂದ್ರೆ, ಯಾಕಂದ್ರೆ ನಮ್ಮ ಜೀವನದಾಗ ಚಿಕ್ಕವ್ರಿರೋದ್ರೂ ಕಷ್ಟನ ಬಂತು, ಈಗೂ ಕಷ್ಟನ ಬಂತು. ಸಾಯಲಿ ತನಕ ನನ್ನ ಜನ್ಮಕ್ಕೆ ಕೊರಗು ಮತ್ತು ದುಃಖ ತುಂಬಿಟ್ಬಿಟ್ಟಾನ್ರಿ. ಅವ ನೋಡಲ್ಲೇ ನೋಡ್ತಾನೆ ರೀ ಬ್ರಹ್ಮ, ಯಾರಿಂದ ಹೊಕ್ಕಿಯಪ್ಪ ಅಂದ್ರೆ ಬಡವ್ನ ಹೆಂಡ್ತಿ ಬೆನ್ನು ಹತ್ತೀನಿ ಅಂತೇಳಿ ಅಂತಾನಂತ. ಬಡತನ್ದಾಗಿರುವಂಥ ಸುಖ ಶ್ರೀಮಂತಿಕೆಯಾಗ ಇಲ್ಲ ಅಂತ ನನ್ನ ಪಾಡಿಗೆ ನಾ ಅನ್ಕೋತೀನಿ ರೀ. ಯಾಕಂದ್ರೆ ಕಷ್ಟದಾಗ ಎಲ್ಲ ಥರನೂ ಕಷ್ಟ ಬಂತಂದ್ರೆ ನಾವು ಎಲ್ಲರನ್ನೂ ಸಣ್ಣವ್ರನ್ನೂ ಮಾತಾಡಿಸ್ತೀವಿ, ದೊಡ್ಡವ್ರನ್ನೂ ಮಾತಾಡಿಸ್ತೀವಿ, ನಮ್ಕಿನ್ನ ಹಿರಿಯರು ಕಿರಿಯರ್ನ ಎಲ್ಲರನ್ನೂ ಮಾತಾಡಿಸ್ತೀವಿ. ಅದು ಶ್ರೀಮಂತಿಕೆ ಬಂತಂದ್ರೆ ಅದು ಯಾಕೆ ಏನು ಗೊತ್ತಿಲ್ಲ ರೀ. ಅದು ಎತ್ರಕ್ಕೆ ಬೆಳೆದಂಗೆಲ್ಲ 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 ಮನುಷ್ಯನ ಗುಣ ಹಿಂಗಾಗ್ಬಿಡುತ್ತೆ ಏನಂತ ನಾ ಅನ್ಕೊಂಡೀನಿ ರೀ. ಇಷ್ಟೆಲ್ಲ ಐತೆ ನೋಡಿರಿ, ಯಾವುದು ತಿಳ್ಕೊಬ್ಯಾಡ್ರಿ. ಯೂಟ್ಯೂಬ್ದವ್ರಿಗೆ ಹೇಳ್ತೀನಿ, ಒಂದು ಹೌದು ಅಂತಾರೆ, ಒಂದು ಅಲ್ಲೋ ಅಂತಾರೆ. ನಿಮ್ಮ ಮಾರ್ಗ ನೀವು ಮಾಡೋಂಥ ಯೂಟ್ಯೂಬದ ಮ್ಯಾಗ ನಿಮ್ಮ ಸದ್ಯ ಇಟ್ಕೊಂಡು ಹೋದ್ರಿ ಅಂದ್ರೆ ನಿಮಗೆ ಯಾವುದು ಇಲ್ಲ ಎಲುಬಿಲ್ಲದ ನಾಲ್ಗೆ ನೋಡಕ್ಕೆ ಕುಂತಿರ್ತಾರೆ. ಅವ್ರಿಗೆ ದಗದಿರಂಗಿಲ್ಲ, ಉದ್ಯೋಗ ಇರಂಗಿಲ್ಲ, ಟೈಮ್ ಪಾಸ್ ಮಾಡ್ತಿರ್ತಾರೆ. ಹೊಲಕ್ಕೆ ಮನೆಗೆ ದುಡಿಯಕ್ಕೆ ಹೋಗಂಗಿಲ್ಲ. ನಿಮ್ಮಂಗೆ ಉಪವಾಸ ಬಿಟ್ಟು ರಾತ್ರಿ 12ರ ತನಕ ಅವರು ಎಡಿಟ್ ಮಾಡೋದು, ಅದನ್ನು ಕ್ಲೀನ್ ಮಾಡೋದು, ವಿಡಿಯೋ ಹಾಕೋದು ಅವ್ರು ಮಾಡ್ತಿರಂಗಿಲ್ಲ. ಅವ್ರು ನಿದ್ದೆ ಮಾಡ್ಬೇಕಂತಿರ್ತಾರೆ. ದೇವ್ರು ಅವ್ರಿಗೆ ನಿದ್ದೆ ಮಾಡಕ್ಕೆ ಕೊಡಂಗಿಲ್ಲ. ಯಾಕಂದ್ರೆ ನಿಮಗೆ ಉದ್ಯೋಗ ಇಲ್ಲ, ಇವ್ರ ಕಮೆಂಟ್ ನೋಡಿರಿ, ಇವ್ರಿಗೆ ಲೈಕ್ ಮಾಡಿರಿ, ಇವ್ರಿಗೆ ಶೇರ್ ಮಾಡಿರಿ, ನಿಮ್ಮ ಹುಚ್ಚುಚ್ಚು ಹುಳುಕು ಮಂದಿಗೆ ತೋರಿಸ್ಕೊಟ್ಟು ಒಂದು ಸ್ವಲ್ಪ ನೀವು ಉಗುಳಿಸ್ಗೇರ್ರಿ, ನಿಮಗೆ ನೀರು ಚಿಮುಡಿಸ್ದಂಗೆ ಚಿಮುಡಿಸ್ಗೇರ್ರಿ ಅಂತ ಅವ್ರಿಗೆ ಬುದ್ಧಿ ಕೊಟ್ಟಿರ್ತಾನೆ. ಅವ್ರು ಮಾಡ್ತಿರ್ತಾರೆ. ಅವ್ರು ನಿಮ್ಮ ಮ್ಯಾಗ ಏನಾರ ಏನಾರ ಕಮೆಂಟ್ ಹಾಕ್ತಿರ್ತಾರೆ ಅಂದ್ರೆ ಅವರು ನಿಮಗೆ ಹಾಕ್ಬೇಕಾದ್ರೆ ಕೆಟ್ಟದಕ್ಕೆ ಹಾಕಂಗಿಲ್ಲ, ಒಳ್ಳೇದಕ್ಕೆ ಹಾಕ್ತಾರೆ. ಅವ್ರು ಇಂಥವೆಲ್ಲ ಹಾಕಂಥವ್ರು ಇದ್ರಂದ್ರೆ ಬಿಡ್ಬೇಕನ್ನೋಂಥದ್ದು ನಾವು ಹೇಳೋದು ಬೇಕಾಗಿಲ್ಲ. ಅವ್ರ ಮನ್ಸಿಗೆ ಬಡಿದು ಅದೇ ಅವ್ರ ಮನ್ಯಾಗ ಒಂದು ಅಕ್ಕ ತಂಗಿ, ಅವರು ಅಣ್ಣ ತಮ್ಮ, ಅವ್ರ ಮಕ್ಕಳು ಮಾಡ್ತಿದ್ರೆ ಅವರು ಮಾಡೋಂಥವ್ರಿಗೆ ನಮ್ಮಂಥವ್ರು ಹಾಕಿದ್ವಿ ಅಂದ್ರೆ ಅವ್ರಿಗೆ ಯಾವಾಗ ಪೆಟ್ಟಾಗುತ್ತಾ ಅವ್ರು ಮಾಡುವಂಥ ಉದ್ಯೋಗಕ್ಕೆ. ನಿಮಗೆ ಅವರು ಯೂಟ್ಯೂಬ್ದಾಗ ಏನು ಮಾಡ್ತಾರೆ, ಕಮೆಂಟ್ ಹಾಕ್ತಾರೆ, ಹೌದಿಲ್ಲ? ಅವ್ರ ಮನ್ಯಾಗ ಒಂದು ಸರ್ ಇದ್ದರು, ಒಂದು ಕಂಡಕ್ಟ್ರ್ ಇದ್ದ, ಒಂದು ಬಸ್ಸಿನ ಡ್ರೈವರ್ ಇದ್ದ, ಒಂದು ಸಾಲಿ ಪ್ಯೂನ್ ಇದ್ದ, ಸಾಲಿ ಸರ್ ಇದ್ನಂದ್ರೆ ಅಲ್ಲಿ ಅವ್ರಿಗೆ ಉಗುಳ್ತಿರ್ತಾರಲ್ಲ. ನಮ್ಮಂಥ ಪಾಲಕರು, ದೊಡ್ಡ ದೊಡ್ಡ ಸಾವ್ಕಾರು ಮಾಡುವಂಥ ಮಾಡಿಸ್ಕೊಳಂಥ ಮಾಲಕ್ ಅವ್ರಿಗೆ ಉಗುಳ್ತಿರ್ತಾರಲ್ಲ, ಇವನು ಮೊನ್ನೆ ನಾನು ಅಲ್ಲಿ ಕಮೆಂಟ್ ಹಾಕಿ ಬೇಸ್ ಒಂದು ನೆಲೆ ಉಗುಳಿಸ್ಕೊಂಡೆ, ಅದ್ರ ಸಲಾಗ ಆಕ್ಕೈತೆ ಅಂತಿರ್ಬೇಕು. ಯವ್ವ, ಇದು ಒಬ್ರಿಗೆ ಅಂತ ಹೇಳಂಗಿಲ್ಲ. ಆದ್ರೆ ನನಗೆ ಪರಿಚಯ ಇದ್ದವರು ನನಗೆ ಎಲ್ಲರೂ ಮಕ್ಕಳು ಅಕ್ಕ ತಂಗಿಯರ ಖರೆ. ರೇಣುಕಾ, ಭಾಗ್ಯ ಮತ್ತು ಗುಲ್ಬರ್ಗದ ಮಗಳು, ಇಡೀ ಎಲ್ಲರೂ ನಮಗೂ ಮಕ್ಳು ಇದ್ದಂಗೆ, ಅಕ್ಕ ತಂಗಿಯರು ಇದ್ದಂಗೆ, ತಾಯಿ ತಂದೆ ಇದ್ದಂಗೆ. ನಾನು ಇದೊಂದು ಮಾತು ಹೇಳ್ತೀನಿ ರೀ, ಯಾಕಂದ್ರೆ ಹೇಳ್ಬೇಕನ್ನಿಸ್ತು ಪಾರ ಚಿಗವನು ಮನೆಯವ್ರ ಸಲಾಗ. ಹೀಗಾಗಿ ಭಾಳ ಅಳ್ಯಾಳೆ ಆತು ನೋಡಿರಿ. ಅದ್ರ ಸಲಾಗ ಮಾತಾಡ್ಬೇಕನ್ನಿಸ್ತು, ಮಾತಾಡಿಸಿದೆ. ನಮ್ಮ ಸವಿತಾ ಭಾಳ ನಮ್ಮ ಮನ್ಯಾಗನಾದರೂ ಭಾಳ ಮುದ್ದು ರೀ. ಆ ಮುದ್ದು ಇದ್ದವ್ರಿಗೇನ ಇಷ್ಟು ಕಷ್ಟ ಬಂದೈತೆ ಅಂತೇಳಿ ಈ ಸಲ ನನಗೂ ಅಲ್ಲಿಗೆ
ಹೋಗಿ ಬಂದಿಂದ ಕಷ್ಟ ಅನಿಸ್ತ್ರಿ ನೋಡಿ, ನೀರು ಹೆಂಗೆ ತುಂಬ್ತಾವ್ರಿ ಕಣ್ಣು. ಕಷ್ಟ ಅನಿಸ್ತ್ರಿ. ನಾನು ಕಷ್ಟ ಮಾಡ್ಕೊತ ಹೋಗಲಿಲ್ಲ. ಒಂದು 4 ದಿನ ಇದ್ದು ಬರಬೇಕು. ಮೊಮ್ಮಗಳು ಮುಂಜಾನೆ ಸಾಲಿಗೆ ಹೋಗುತ್ತಾ.
ಮೊಮ್ಮಗಳು ಮುಂಜಾನೆ ಸಾಲಿಗೆ ಹೋಗ್ತಾ ಒಂದು 4 ದಿನ ಇದ್ದು ಬಂದ್ರೆ ಅಥವಾ ಒಟ್ಟು ಆಡ್ತಾರಾಗಕತ್ತೈತಿ ಅಂತ ಓದಿನಿ ರೀ. ಸುಖ ಜನ್ಮಕ್ಕೆ ಎಲ್ಲಾದರೂ ಸುಖ ಸಿಗ್ತೈತೆ ರೀ. ನಾವು ಕಷ್ಟನ ಬೇಡಿ ಬಂದೀವಿ ಅಂದ್ರೆ ಕಷ್ಟ ಜನ್ಮಕ್ಕೆ ಎಲ್ಲಾದರೂ ಕಷ್ಟನೇ ಇರ್ತೈತೆ ರೀ. ಹೋದರೂ ನೆಮ್ಮದಿ ಉಳಿಲಿಲ್ಲ, ಬಂದರೂ ನೆಮ್ಮದಿ ಉಳಿಲಿಲ್ಲ. ಆ ದೇವರು ನಮ್ಗೆ ನೋಡ್ರಿ, ಆ ದೇವರು ನಮ್ಗೆ ನೆಮ್ಮದಿ ಅನ್ನೋದು ಕೊಟ್ಟಿಲ್ಲ ಅಂದ್ರೆ ನಡು ನೆಮ್ಮದಿ ಹುಡುಕಿದ್ರೆ ಸಿಗಂಗಿಲ್ಲ. ಹೌದಿಲ್ರಿ? ನೋಡ್ರಿ, ಹಿಂಗೆ ನೀರು ಬರಬಾರ್ದು ಅಂತಾರೆ ರೀ ಕಣ್ಣಾಗ. ಕಷ್ಟ ಬರ್ತೈತೆ ರೀ. ಏನು ನಾವೇನು ಇವತ್ತು ಇರೋರು, ಇನ್ನು ಯಾವಾಗ ಹೋಗೋರು, ಏನು ನಾಳೆಗೆ ಐತೆ ನಾಡ್ದೈತೆ 10 ವರ್ಷ ಐತೆ ಗೊತ್ತಿಲ್ಲ. ಮಾಡೋದಂಕರ್ ಮಾಡಿಸ್ಕೊಂಡ್ರಿ. ಮಾತಾಡಿದ್ರಾಗ ನಮ್ಮ ಮಂದಿ ಮಂದಿ ಮನೆ ಮುಂದೆ ಮನ್ಯಾಗ ಎಣೆ ಇಟ್ಕೊಂಡು ಕುಂತ್ರು ಕಣ್ಣೀರು ಬರಂಗಿಲ್ಲ ರೀ. ನಮಗೆ ಕಷ್ಟ ಅಂದ್ರೆ ಕಣ್ಣೀರು ಬರ್ತಾವ್ರಿ ದೌಡ. ಇವತ್ತು ಕರೆ ಯಾಕಾಗಲ್ದಕ್ಕ ಇಲ್ರಿ. ನನ್ನ ಕಷ್ಟ ನನ್ನಿಂದ ಇರ್ತೈತಿ, ಏನು ಮಾಡೋಕ್ಕಾಗುತ್ತೆ? ಆದ್ರೆ ಆಗಿದ್ದು ಆಗಿ ಹೋಗ್ಯಾವ, ಹೋಗಿದ್ದು ಹೋಗಿ ಹೋಗ್ಯಾವ. ಅವ್ರು ಮಾಡ್ಕೊಂಡು ತಿಂತಾರಂದ್ರೂ ಕೆಲವು ಮಂದಿ ಸೇರ್ಕಿಲ್ಲದಕ್ಕೆ ಯಾಕಡ್ರ ಕುಣಿತಿರ್ತಾರೆ ರೀ. ಹಂಗತಿ ಕುಣಿದ್ರೆ ಕುಣಿಯಲ್ರಕ್ಕವ, ನಿಮ್ಮ ಅಷ್ಟಕ್ಕೆ ನೀವು ಇರ್ರಿ ಅಂತೇಳಿ ನಾನು ನನ್ನ ಮಕ್ಳಿಗೆ ಬುದ್ಧಿ ಹೇಳ್ತೀನಿ ರೀ. ಅದ ಸಾಲ್ಯಾಗ ಹೊಕ್ಕೀರಿ ನೀವು. ಎಷ್ಟು ಮಂದಿ ನನ್ನ ಮಕ್ಳಿಗೆ ನೀವು ಕಮೆಂಟ್ ಮಾಡಿ ಹೇಳ್ತೀರಿ. ನನ್ನ ಕಣ್ಣು ಆಪ್ರೇಷನ್ ಆಗಿದ್ದಿದ್ದಾರೆ. ಕಣ್ಣು ತಿಕ್ಕಬಾರ್ದು, ಭಾಳ ಒರೆಸ್ಕೋಬಾರ್ದು ಅಂತ ಹೇಳ್ತಾರೆ ರೀ. ನೋಡಿರಿ, ಏನು ಮಾಡಬೇಕು? ನಾನು ಎಷ್ಟು ಅಗಳಿಲಿಂದ ನಾ ಕಾಕರ್ದು ಎಷ್ಟು ಸಂಕಟ ಮಾಡ್ಕೊಂಡ್ರು ಅಳಬಾರ್ದು ಅನ್ಕೊಂಡಿನಿ ರೀ. ಆದರೂ ಲಾಸ್ಟಿಗೆ ಕಣ್ಣೀರು ಬಂದು ರೀ. ಯಾಕಂದ್ರೆ ಮಕ್ಳ ಸಲಾಗ ರೀ, ಹೆತ್ತ ಹೊಟ್ಟಿ ಹೆತ್ತ ತಾಯಿ. ಈಗೊಂದು 8ದಿಂದ ಹೊತ್ತಾಯ್ತು ರೀ ನಾನು ಸಲ್ಲಾಪುರ್ಲಿಂದ ಬಂದಿಂದ. ಯೂಟ್ಯೂಬ್ನ್ಯಾಗ ಮಧ್ಯಾಹ್ನ 1-2 ಅನ್ನೋದ್ರಾಗ ನಾ ಅದು ಏನೇ ಇರ್ತಲ್ಲ ರೀ ರೊಕ್ಕ ಹಾಕಿದ್ದು ನೆಟ್ ಕಲಾಸ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ನಮ್ಮವ್ವ ತಾಯಿ ಪುಣ್ಯಾತ್ಮಿ ಮತ್ತು ಜಗತ್ತದ ಮ್ಯಾಗ ನನ್ನಂಥ ತಾಯಿ ಅಂಥ ತಾಯಿ ಇದ್ರೆ ಹೆಂಗೆ ರೀ? ಮೂರು ಮಕ್ಕಳು ಬಿಟ್ಟು ಹೋಗ್ಯಾಳ ಅಂತ ತೋರಿಸ್ತಾರೆ ರೀ. ಆಕೆ ಹೆಸರು ಏನೈತೆ ನೋಡಿರಿ. ಅದ್ರಂಗಿದ್ರೆ ಏನು ಮಾಡ್ತೀರಿ? ಯೂಟ್ಯೂಬ್ ನೋಡೋರು ಇಂಥವೆಲ್ಲ ನೋಡಿ ತಲೆನೂ ಕೆಡಿಸ್ಕೊಳೋರ್ನು ಇರ್ತಾರೆ, ಮಾಡೋರ್ನು ಇರ್ತಾರೆ. ಆದರೂ ನಾನು ಇನ್ನೂ ಹೇಳ್ಕೊತೀನಿ ರೀ, ಕೆಟ್ಟ ತಂದಿರ್ತಾನಂತ ಕೆಟ್ಟ ತಾಯಿ ಇರಂಗಿಲ್ಲ ಅನ್ನೋದು 100ಕ್ಕೆ 100 ನಾವು ಕೇಳೀವಿ, ನಾವು ನೋಡೀವಿ, ನಾವು ಆ ತ್ಯಾಗ ಮಾಡೀವಿ. ಅದ್ರ ಸಲಾಗಿ ಹೇಳ್ತೀನಿ. ಆದ್ರೂ ಅಂಥ ಹೆಣ್ಣು ಭೂಮಿ ಮೇಲೆ ಆಗಲಿ ಜೀವನದಾಗಲಿ ಇದ್ದು ಅಂದ್ರೆ ತಾಯಿ ತಂದೆ ಬಂಧು ಬಳಗದ ಕಿಮ್ಮತ್ತಲ್ಲ. ಇರ್ಬೇಕು ರೀ, ಉರಿಬೇಕು ರೀ. ತೀರಿ ಅತಿ ಮೀರಿ ಶಕ್ತಿ ಮೀರಿ ನಾಲ್ಕು ಮಂದಿ ಬಾಯಾಗಿಲ್ದ ಉರಿದ್ರ ಉರ್ದದ್ದು ಊರಾಗಂತ, ಮೆರೆದದ್ದು ಮಶಾನ್ದಾಗ ಅಂತ ಹಿರಿಯರು ಹೇಳ್ತಾರೆ ರೀ. ನನಗೂ ಸಾಕು ರೀ ಇಷ್ಟ್ರ ಮ್ಯಾಗ. ಎಲ್ಲರೂ ನೀವೇನು ಅಂತೀರಿ? ನಮ್ಮ ಸವಿತಾಗ ನೀವೆಲ್ಲರೂ ಸಹಾಯ ಮಾಡಿರಿ. ನಮ್ಮ ಸವಿತಾಗ ಸವಿತಾ ಮಾಡಿಂದ ನೀವು ಮಾಡು ಮಾಡಂತೆ ನೀವೆಲ್ಲರೂ ಫೋರ್ಸ್ ಮಾಡಿಂದ, ನೀವೆಲ್ಲ ಒತ್ತಸರ ಮಾಡಿಂದ ಸರುನು ಮಾಡ್ಯಾಳ. ಎರಡು ಮಕ್ಳದಾಗ ಕಷ್ಟಬಿಟ್ಟು ನೋಡ್ತಿರ್ತಾಳೆ ನೋಡ್ರಿ. ಸುಖದಿಂದ ನೋಡ್ತಿರಲ್ಲ. ಓ ಮಾ ಶ್ರೀದು ಆಟನ, ಅವ್ರ ಚೆಲ್ಲಾಟನ ಎಲ್ಲದು ನೋಡ್ತಿರ್ತೀರಿ. ಅವ್ರದ್ದು ನೋಡಿ ನಿಮ್ಮ ಮೊಮ್ಮಕ್ಳು ಮಾಡೋವಾಗ ಹೆಂಗೆ ಮನ್ಯಾಗ ನೋಡಿ ಖುಷಿ ಪಡಿತೀವಿ, ನಾವು ಹೆಂಗೆ ಮಂದಿ ಮೊಮ್ಮಕ್ಳು ನೋಡ್ತೀವಿ, ಆ ಥರ ಶ್ರೀದು ಒಮ್ಮಂದು ನೋಡಿ ಖುಷಿ ಪಡ್ರಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಎರಡೂ ಮಕ್ಕಳು ನೀವು ಕೊಡೋದು ಬೇಡ, ತೊಗೊಳೋದು ಬೇಡ. ನನ್ನ ಎರಡೂ ಮಕ್ಕಳು ತಲೆ ಮ್ಯಾಗ ನಿಮ್ಮೆಲ್ಲರೂ ಸಬ್ಸ್ಕ್ರೈಯರು, ಸವಿತಾಗ ಸಬ್ಸ್ಕ್ರೈಯರು, ಸರುಣ್ ಸಬ್ಸ್ಕ್ರೈಯರು ಎಲ್ಲರಿಗೂ ನನ್ನ ಮಕ್ಕಳ ಮ್ಯಾಗ ನಿಮ್ಮದು ಆಶೀರ್ವಾದ, ದೊಡ್ಡವ್ರದ್ದು ಆಶೀರ್ವಾದ ಇರಲಿ, ಸಣ್ಣವ್ರದ್ದು ಪ್ರೀತಿ ವಾತ್ಸಲ್ಯ ಇರಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಜೈ ಹಿಂದ್, ಬಾಯ್ ರೀ.